ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮದು ಡೌಟೇ, ಯಾಕೆ ಲೋಡ್ ಆಗುತ್ತೋ ಇಲ್ಲ ಅಂತ. ದಯವಿಟ್ಟು ಈಗ ಒಂದೊಂದು ವೆಲ್ಡ್ ಮಾಡಿಸ್ಬೇಕು ಅವನ್ನ.
ಜಾಸ್ತಿ ಹೇಳ್ಬೇಡ ಪದೇ. ಹ್ಞೂ.
ಹಾಂ. Welcome back to DK truckvlogs. ಮತ್ತೊಂದು ವ್ಲಾಗ್ ಎಲ್ರಿಗೂ ಸ್ವಾಗತ. ಇವಾಗ ಎಲ್ಲಿದ್ದೀವಪ್ಪ ಅಂತ ಅಂದರೆ ಹೈದ್ರಾಬಾದ್ ಗಾಡಿ ಖಾಲಿ ಮಾಡಿಕೊಂಡು ಅಲ್ಲೇ ಫ್ಯಾಕ್ಟ್ರಿ ಹತ್ರ ಇದ್ದು. ಏನಕ್ಕಪ್ಪ ಅಂತಂದರೆ ನೋ ಎಂಟ್ರಿ ಇದ್ದ ಕಾರಣಕ್ಕೆ ಅಲ್ಲೇ ಇದ್ದು. ಮೊಟ್ಟೆ ಬಿರಿಯಾನಿ ಮಾಡಿದ್ದೆ ನಮ್ಮ ಅಭಿಣ್ಣನ ಗಾಡೀಲಿ. ಇವಾಗ ಮೊಟ್ಟೆ ಬಿರಿಯಾನಿ ತಿನ್ಕೊಂಡು ಹೆಚ್ಚು ಕಡಿಮೆ ಒಂದು 11 ಗಂಟೆ 12 ಗಂಟೆ ಹಂಗೆ ಬಿಡ್ಬೇಕು ಇಲ್ಲಿಂದ. ಇಲ್ಲಿಂದ ಬಿಟ್ಬಿಟ್ಟು ಆಫೀಸ್ ಹತ್ರ ಹೋಗೋಣ ಬನ್ನಿ. ಫೈನಲಿ ಗುರು, ನೈಟೆಲ್ಲ ನಮ್ಮ ತಮ್ಮನೇ ಗಾಡಿ ಓಡಿಸ್ಕೊ ಬಂದವನೇ. ನನಗೆ ಗೊತ್ತಿಲ್ಲ, ಎಚ್ಚರ ಆಗಿರಲಿಲ್ಲ. ಬೆಳಿಗ್ಗೆ ಮಲ್ಕೊಂಡಿದ್ನಲ್ಲ ಅವಾಗ. ಬೆಳಿಗ್ಗೆ ಎದ್ದು ನೋಡಿದರೆ ವರಂಗಲಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಗುರು. ಏನು ಸೈಕ್ಲೋನ್ ಹಿಡ್ದಂಗೆ ಹಿಡಿದ್ಬಿಟ್ಟೈತೆ, ಸಿಕ್ಕಾಪಟ್ಟೆ ಮಳೆ ಆಗ್ಬಿಟ್ಟೈತೆ. ಅಯ್ಯೋ, ಗಾಡಿ ಹತ್ರಕ್ಕೆ ಹೋಗ್ಬಿಟ್ಟು ನಮ್ಮ ಗಾಡಿಯಲ್ಲಿ ಐತೆ ನೋಡಿ, ಇವಾಗ ನಾವು ಓಡ್ತಿರೋದು ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ.
ಆಗೈತೆ. ಲೋಡ್ ಸೆಟ್ ಆದಮೇಲೆ ಏನಾಯ್ತಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಮಳೆ, ಬೆಳಿಗ್ಗೆಯಿಂದ ಬಿಟ್ಟಿಲ್ಲ ಗುರು. ಒಂಚೂರು ಗಾಡಿ ಬೇರೆ ಪಿಕಪ್ ಡೌನ್ ಆಗ್ಬಿಟ್ಟೈತೆ. ಅದೊಂದು ಹ್ಯಾಂಡ್ಲದೊಂದು ಭಾರಿ ಹಿಂಸೆ ಆಗ್ಬಿಟ್ಟು ಆ ಥರ ಆಗ್ಬಿಟ್ಟೈತೆ. ಚೆನ್ನಾಗುತ್ತೆ, ಈಗ ಒಂದು ಅರ್ಧ ಗಂಟೆ ಹಿಂಗೆ ಹಿಂಸೆ ಕೊಡುತ್ತೆ, ಮತ್ತೆ ತಿರ್ಗಾ ರೆಡಿ ಆದಮೇಲೆ ಚೆನ್ನಾಗಿ ಓಡುತ್ತೆ. ಇನ್ನು ಶೋರೂಮ್ ತಕ ಹೋಗ್ತೀನಿ ಅಂದರೆ ಚೆನ್ನಾಗಿ ಓಡಾಡುತ್ತೆ. ಶೋರೂಮ್ ತಕ ಹೋಗಲ್ಲ ನಾನು ಸುಮ್ಮನೆ ಇರ್ತೀನಿ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಕೊಡುತ್ತೆ. ಶೋರೂಮ್ ಹತ್ರ ಹೋದರೆ ಚೆನ್ನಾಗಿ ಮೂವ್ ಆಗೋದು ಆಗೋದು ಎಲ್ಲ ಮಾಡುತ್ತೆ. ಯಾಕೆ ಹಿಂಗೆ ಮಾಡ್ತೈತೆ ಅಂತ ಗೊತ್ತಿಲ್ಲ. ಅದಕ್ಕೆ ಅದೊಂದು ಸೆನ್ಸರು ಊರಿಗೆ ಹೋಗಿ ಹಾಕ್ಸ್ಕೊಳ್ಳೋಣ. ಮಳೆ ಅಂದರೆ ಭಯಂಕರ ಮಳೆ ಬರ್ತೈತೆ ಅಂತವೆ, ಏನು ರೋಡೇ ಕಾಣಲ್ಲ, ಆ ಮಟ್ಟಿಗೆ ಮಳೆ ಹೋಯ್ತೈತೆ. ಬೆಳಗ್ಗೆಯಿಂದ ಬಿಟ್ಟಿಲ್ಲ. ಟಿಫನ್ ಗಿಫನ್ ಎಲ್ಲ ಮಾಡಿದ್ದೀವಿ ಹೋಟ್ಲಲ್ಲೇ. ಟಿಫನ್ ತಿನ್ಕೊಂಡು ಅಭಿ ಅವ್ರ ಗಾಡಿನ ಲೋಡಿಗೆ ಹೋಯ್ತು, ನಾವು ಲೋಡಿಗೆ ಹೋಗ್ತಾಯಿದ್ದೀವಿ. ಅಭಿ ಅವ್ರದ್ದು ಇಲ್ಲೇ ಒಂದು 3 ಕಿಲೋಮೀಟ್ರ್, ನಂದು ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ಸದ್ಯಕ್ಕೆ ಹೋಗೋಣ, ಇನ್ನೇನು ಮಾಡ್ತೀರಾ. ಲೋಡ್ ಸೆಟ್ ಆದಮೇಲೆ ಊರಿಗೆ ನಮ್ಮದು ಕೃಷ್ಣಗಿರಿಗೆ ಅಂತ ಹೇಳವ್ರೆ, ಅಭಿ ಅವ್ರದ್ದು ಮೈಸೂರಿಗೆ. ನೋಡೋಣ, ಸಂಜೆ ಮೇಲೆ ಗೊತ್ತಾಗುತ್ತೆ ಎಲ್ಲ ಎಲ್ಲೆಲ್ಲಿಗೆ ಏನು ಅಂತ ಅನ್ನೋದು ಗೊತ್ತಿಲ್ಲ ಕನ್ಫರ್ಮಾಗಿ. ನೋಡುವ ಏನಾಗುತ್ತೆ ಅಂತ. ಬನ್ನಿ, ಬೈಪಾಸಲ್ಲಿ ಇವಾಗ ನಾನ್ ಸ್ಟಾಪ್ ಇಲ್ಲಿಂದ ಒಂದು 11 ಕಿಲೋಮೀಟ್ರ್ 12 ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ ನಾನು. ಅಲ್ಲಿಂದ ಹೋಗಿ ಮತ್ತೆ ಲೆಫ್ಟ್ ಎತ್ಕೊಂಡು ಒಳಗಡೆ ಹೋಗಬೇಕು. ಬನ್ನಿ ಹೋಗೋಣ. ಗುರು, ಆಫೀಸ್ ಹತ್ರ ಇನ್ನೂ ಒಂದು 40 ಕಿಲೋಮೀಟ್ರ್ ಲೋಡಿಗೆ ಬಂದಿದ್ದೀವಿ. ಬಟ್ ಏನಪ್ಪ ಅಂದರೆ ಹೆವಿ ಮಳೆ ಅಂದರೆ ಮಳೆ ಗುರು. ನೋಡ್ಬೋದು ನೀವು, ಏನು ರೋಡೇ ಕಾಣ್ತಿಲ್ಲ, ಅಷ್ಟೊಂದು ಮಳೆ ನೋಡಿ. ಅಲ್ಲಿ ಮುಂದಗಡೆ ಫುಲ್ಲು ಗುಂಡಿ ರೋಡ್ ಇರೋದು, ಅಂದರೂ ಏನು ರೋಡು ಕಾಣ್ತಿಲ್ಲ. ನನ್ನ ಜೀವನ ಹೆಂಗಾಗ್ಬಿಟ್ಟೈತೆ ಅಂತ ಅಂದರೆ ನನಗಂತೂ ಜೀವನ ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ, ಅಷ್ಟು ಬೇಜಾರಾಗಿ ಹೋಗ್ಬಿಡ್ತು. ಅಯ್ಯೋ ನೋಡಿ, ಎಷ್ಟು ಬೇಜಾರಾಗ್ತೈತೆ ಅಂದರೆ ತಲೆ ಕೆಟ್ಟೋತೈತೆ, ಅಷ್ಟು ಬೇಜಾರಾಗ್ತೈತೆ ಇಲ್ಲಿ.
ಆ ಮಳೇಲಿ ಅಂತೂ ಇಂತೂ ಬಂದ್ಬಿಟ್ಟು ಪಾಯಿಂಟ್ ಹತ್ರ ಹಾಕಿದ್ದೀವಿ. ಮಳೆ ಹುಯ್ತೈತೆ ಅಂದರೆ ಹೆವಿ ಮಳೆ ಹುಯ್ತೈತೆ ಗುರು, ಆಗ್ತಾನೆ ಇಲ್ಲ. ನೋಡಿ ನೋಡಿ ಎಷ್ಟು ಮಳೆ ಬರ್ತೈತೆ ಅಂದರೆ ಒಳಗಡೆಗೆಲ್ಲ ನೀರು ಎರ್ಸ್ಲು ಹೊಡಿತೈತೆ. ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ ಗುರು. ಊಟ ಬೇರೆ ಮಾಡಿಲ್ಲ, ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಬನ್ನಿ. ಫೈನಲಿ ಸುಮಾರು 6 ಗಂಟೆ ಐತೆ, ಕತ್ಲೆ ಇರೋ ಟೈಪ್ ಆಯ್ತು ನೋಡಿ, ಫುಲ್ಲು ಕತ್ಲೆ ಆಗ್ಬಿಟ್ಟೈತೆ. ಮಳೆ ಸಿಕ್ಕಾಪಟ್ಟೆ, ಫುಲ್ಲು ಫ್ರೀನೇ ಇಲ್ಲ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ಸಂಜೆ ಚಿತ್ರಾನ್ನ ಮಾಡಿದ್ದೆ ನನ್ನ ತಮ್ಮ. ಈಗ ಟೈಮ್ ಬಂದು 6 ಗಂಟೆ, ಊಟ ಮಾಡಿಲ್ಲ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಇನ್ನೊಂದು ಗಾಡಿ ಲೋಡ್ ಐತೆ, ಅವ್ನು ಹಗ್ಗ ಟರ್ಪಲ್ ಹಾಕ್ತವನೆ, ಗಾಡಿನೇ ತೆಗಿತಿಲ್ಲ. ಬೇಗ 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 ತೆಗೆದ್ರೆ ಅಲ್ಲಿ ರ್ಯಾಂಪಿಗೆ ಹಾಕ್ಬಿಟ್ಟು ಊಟ ಮಾಡೋಣ ಅನ್ಕೊಂಡು ಅವ್ನು ತೆಗಿಲಿಲ್ಲ, ಹಂಗಾಗಿ ಇಲ್ಲೇ ಊಟ ಮಾಡ್ತಾಯಿದ್ದೀವಿ. ಹೆಂಗಾಗ್ಬಿಟ್ಟೈತೆ ಅಂದರೆ ನಮ್ಮ ಪರಿಸ್ಥಿತಿ ಪುಟ್ರಂಗಣ, ಈ ದಿಕ್ಕಿಲ್ಲದವ್ರು ಹೆಣ ಹೊರಗೆ ಹೋತಾರಲ್ಲ ಹಂಗಾಗ್ಬಿಟ್ಟೈತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತ.
ನೋಡಿಲಿ ಮಳೆ ಅಂತೂ ಬಿಡ್ತಾನೆ ಇಲ್ಲ, ಜಿಟಿ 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 ಜಿಟಿನೂ ಹುಯ್ತಲೇ ಐತೆ ಮಳೆ. ಏನೋ ನಮ್ಮ ಮನೆ ಬರೋ ಸರಿಯಿಲ್ಲ ಅನಿಸುತ್ತೆ. ಸದ್ಯಕ್ಕೆ ಲೋಡ್ ಮಾಡ್ತಾರೆ ಇಲ್ವಾ ಅಂತ ಲೋಡ್ ಮಾಡ್ತೀವಿ ಅಂತ ಹೇಳವ್ರೆ, ನೋಡೋಣ. ಲೋಡ್ ಗೀಡ್ ಮಾಡ್ದವ್ರೆ ಮಾತ್ರ ತಲೆ ಕೆಟ್ಟೋಗ್ಬಿಡುತ್ತೆ. ಇನ್ನೂ ಇರುವಾರವ ಫುಲ್ಲು ಗೌ ಗತ್ಲೆ ಆಗ್ಬಿಟ್ಟೈತೆ. ಬರ್ರಿ ಎಲ್ಲ ಊಟ ಮಾಡೋಣ. ಗುರು ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ನಾವು ಮಾತಾಡ್ತಾ ಇದ್ರು ವಾಯ್ಸ್ ಕೇಳ್ತಿಲ್ಲ, 10 ಮೀಟ್ರಲ್ಲಿ ನಿಂತ್ಕೊಂಡ್ರು ವಾಯ್ಸ್ ಕೇಳ್ತಿಲ್ಲ, ಅಷ್ಟು ಭಯಂಕರ ಮಳೆ ಹೋಯ್ತೈತೆ. ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ, ನೋಡೋಣ. ಮಾಡ್ತೀನಿ ಇಲ್ಲ ಅಂತ ಅಂದರೆ ಆಗಲ್ಲ ಅಂತವ್ರೆ. ನೋಡ್ಬೋದು ಹುಡುಗರು ಲೋಡ್ ಮಾಡ್ತಾವ್ರೆ. ಸದ್ಯಕ್ಕೆ ಇವಾಗ ಐಟಮ್ ಮಾಲ್ ತಗೊಬಂದು ತಗೊಬಂದು ಲೋಡ್ ಮಾಡ್ತಾವ್ರೆ. ಟೆನ್ಷನ್ ತಗೊಳ್ಬೇಡ, ಮಲ್ಕೊ ನೀನು, ಲೋಡ್ ಆದರೆ ನಾವೇ ಎಬ್ಬರಿಸ್ತೀವಿ, ಆಗಲಿಲ್ಲ ಅಂತ ಅಂದರೆ ಬೆಳಿಗ್ಗೆ ಮಾಡ್ತೀವಿ ಅಂತ ಅಂದರು. ನೋಡೋಣ ಏನು ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ಸಿಚುವೇಶನ್ ಹೆಂಗಿದೆ ಅಂತ. ಭಯಂಕರ ಮಳೆ ಗುರು, ಕೆಳಗಡೆಗೆ ಇಳಿದು ಹೋಗಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ, ಅಷ್ಟು ಮಳೆ ಬರ್ತೈತೆ. ನೋಡಿ ಇಲ್ಲಿ ಮಳೆ ಹೆಂಗೈತೆ ಅಂತ. ನಾವು ಮೊನ್ನೆ ಬಳ್ಳಾರಿ ಬುಟ್ಟಾಗ್ಲಿಂದ ಹಿಡ್ದಿರೋ ಮಳೆ ಗುರು, ನಿನ್ನೆ ಒಂದು ಅರ್ಧ ಗಂಟೆ ಫ್ರೀ ಆಗಿರೋದಷ್ಟೇ. ಏನು ಸಿಕ್ಕಾಪಟ್ಟೆ ನೆನ್ನೆ ಖಾಲಿ ಮಾಡ್ಕೊಂಡು ಬಂದು ಮತ್ತೆ ಲೋಡಿಗೆ ಬರೋಣ ಅಂತ ಬಂದು ಲೋಡಿಗೆ ಇವಾಗ ಬಿಡಿಸ್ಕೊಂಡಿದ್ದಾರೆ. ನಮ್ಮ ಗಾಡಿ ಅಲ್ಲೇ ನೋಡಿ ನಿಂತೈತೆ, ಕಾಣ್ತಾನೆ ಇಲ್ಲ ಮಳೆಗೆ. ಎರತ್ಲು ಬರ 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 ಹೊಡಿತೈತೆ, ಎರತ್ಲೆ ಹೊಡಿತೈತೆ. ನಾವು ಛತ್ರಿಲಿ ಗಾಡಿ ಒಳಗಡೆ ಛತ್ರಿ ಇಟ್ಟಿದ್ರು, ಛತ್ರಿಲಿ ಎತ್ಕೊಂಡು ಓಡಾಡ್ತಾ ಇದೀವಿ. ಇಲ್ಲಿಂದ ಒಂದು ಟೀ ಕುಡಿಯೋಕೆ ಹೋಗೋಣ ಅಂದರೂ ಸಿಕ್ಕಾಪಟ್ಟೆ ದೂರ ಇಲ್ಲಿಂದ. ಮಳೆ ಅಂದರೆ ಮಳೆ, ಭಯಂಕರ ಮಳೆ. ಗಾಡಿಯಿಂದ ಕೆಳಗೆ ಇಳಿಯೋದೇ ಬೇಡ ಅನಿಸ್ಬಿಟ್ಟೈತೆ ಅತ್ತಿಗೆ. ನಾನು ಸೆಕೆ ಅಂದ್ಬಿಟ್ಟು ಹೋಗ್ದಾನೆ ಮನೆಗೆ ಹೋಗ್ದನು ಸೆಕೆ ಅಂದ್ಬಿಟ್ಟು ಜರ್ಕಿ ತರಲಿಲ್ಲ. ಇಲ್ಲಿ ನೋಡಿದರೆ ಈ ರೇಂಜಿಗೆ ಮಳೆ, ಭಯಂಕರ ಮಳೆ. ತೆಲಂಗಾಣದಲ್ಲಿ ಅಂತೂ ಭಯಂಕರ ಮಳೆ ಐತೆ ಗುರು. ದಯವಿಟ್ಟು ಯಾರು ಬರೋಕೆ ಹೋಗ್ಬೇಡಿ, ಲೋಡಿಂಗ್ ಆಗಲ್ಲ. ಏನೋ ನಮ್ಮ ಅದೃಷ್ಟ ಲೋಡಿಂಗ್ ಸಿಕ್ಕಿರೋದು. ಲೋಡಿಂಗಿಗೆ ಬರೋಕೆ ಹೋಗ್ಬೇಡಿ. ಗಾಡಿ ಬಂದವೆಲ್ಲ ಆಲ್ಟ್ ಆಗ್ತಾ ಇದ್ದಾವೆ ಸಿಕ್ಕಾಪಟ್ಟೆ ಮಳೆ ಹೋಯ್ತಾರ ಕಾರಣಕ್ಕೆ. ಹೆವಿ ಮಳೆ ಅಂದರೆ ಮಳೆ.
ನೋಡಿ ನೋಡಿ, ಅಲ್ಲಿ ಲೈಟಲ್ಲಿ ಲೈಟ್ ಬೆಳಕಲ್ಲಿ ಕಾಣ್ತೈತಾ ನಿಮಗೆ? ಇಲ್ಲಿ ಪೂರ್ತಿ ಕ್ಲಾರಿಟಿ ಕಾಣಲ್ಲ, ಹಂಗ ಅದಕ್ಕೋಸ್ಕರನೇ. ಬೆಳಿಗ್ಗೆ ಸ್ಟಾರ್ಟ್ ಎಷ್ಟು ಬೆಳಿಗ್ಗೆ ಇದೇ ಥರ ಸ್ಟಾರ್ಟ್ ಆಗಿರೋ ಮಳೆ ನಾನ್ ಸ್ಟಾಪಾಗಿ ಹುಯ್ತಿರೋದು ಮಳೆ. ನಾವು ಕೆಳಗಡೆಗೆ ಇಳಿಯೋಕೆ ಆಗ್ತಿಲ್ಲ. ಬೆಳಿಗ್ಗೆ ಬಂದು ಗಾಡೀಲಿ ಕುತ್ಕೊಂಡಿರೋದು ನಾವು, ಇವಾಗ ಕೆಳಗಡೆ ಇಳಿದಿದ್ದೀವಿ. ಜಸ್ಟು ಒಂದು 10 ನಿಮಿಷ ಐತೆ ನಾನು ಕೆಳಗಡೆ ಇಳಿದು. ಗಾಡಿ ರಿವರ್ಸ್ ಹೊಡಿಬೇಕಂದ್ರೆ ನನ್ನ ತಮ್ಮ ಡೋರ್ ಓಪನ್ ಮಾಡೋಕ್ಕೆ ಅಂತ ಒಂಚೂರು ಇಳಿದು ಬಂದಿದ್ದಷ್ಟೇ. ಏನು ಭಯಂಕರ ಮಳೆ ಗುರು, ಬಿಡು ಗುರು ಅತ್ತೆಗೆ. ಜನ ಹೆಂಗೆ ಬದುಕ್ತಾರೆ ಅಂತ ಈ ರೇಂಜಿಗೆ ಮೋಡ ತೂತಾಗ್ಬಿಟ್ರೆ ಏನು ಮಾಡೋಕ್ಕಾಗುತ್ತಪ್ಪ? ಒಂದು ಹೇಳ್ತಾನಲ್ಲ ರಾಜ್ಕುಮಾರ್ ಹೇಳ್ತಾರೆ ಗೊತ್ತಾ, ನನಗಂತೂ ಈ ಜೀವನ ಸಾಕು ಸಾಕಾಗಿ ಹೋಯ್ತೆ, ಹಂಗಾಯ್ತೆ ನಮ್ಮ ಪರಿಸ್ಥಿತಿ ಐತೆ. ಏನು ಮಾಡೋಂಗಿಲ್ಲ. ಇಲ್ಲಿಂದ ಈಗ ಊಟ ಮಾಡಿದ್ದೀವಿ, ರೆಸ್ಟ್ ಮಾಡೋಣ. ಆದರೆ ಲೋಡ್ ಆದರೆ ಲೋಡ್ ಮಾಡೋಣ, ಲೋಡ್ ಆಗಲಿಲ್ಲ ಅಂದರೆ ನಮ್ಮ ದುರಾದೃಷ್ಟ, ಏನು ಮಾಡೋಂಗಿಲ್ಲ. ನಮ್ಮ ಅಭಿಬ್ರು ಅಲ್ಲಿಗೆ ಹೋದರು, ಅವ್ರದ್ದು ಪಾಪ ಲೋಡಿಂಗ್ ಇಲ್ಲ, ಸಿಕ್ಕಾಪಟ್ಟೆ ಮಳೆ, ರ್ಯಾಂಪ್ ಇಲ್ಲ. ನಮ್ಮದು ರ್ಯಾಂಪ್ ಐತೆ, ನಮ್ಮ ಪುಣ್ಯಕ್ಕೆ ಲೋಡಿಗೆ ನಿಲ್ಲಿಸಿದ್ದೀವಿ. ನಮ್ಮ ಅಭಿಬ್ರೋದು ರ್ಯಾಂಪ್ ಇಲ್ಲ, ಹಂಗಾಗಿ ಅವ್ರದ್ದು ಮಳೆ ಹೋಯ್ತಾರ ಕಾರಣಕ್ಕೆ ಲೋಡ್ ಆಗಿಲ್ಲ. ನಮ್ಮದು ಡೌಟೆ ಯಾಕೆ ಲೋಡ್ ಆಗುತ್ತೋ ಇಲ್ಲ ಅಂತ. ದಯವಿಟ್ಟು ಯಾರು ತೆಲಂಗಾಣ ಕಡೆ ಬರೋಕೆ ಹೋಗ್ಬೇಡಿ ಗುರು, ಸಿಕ್ಕಾಪಟ್ಟೆ ಮಳೆ. ದೊಡ್ಡ ಗಾಡಿಯವ್ರಿಗೆ ಹೇಳ್ತಿರೋದು, ಚಿಕ್ಕ ಗಾಡಿಯವ್ರದ್ದು ಹೆಂಗೆ ಸಿಚುವೇಶನ್ ಅಂತ ಗೊತ್ತಿಲ್ಲ. ನಾನು ದೊಡ್ಡ ಗಾಡಿ ಓಡಿಸ್ತಾ ಇರೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ದೊಡ್ಡ ಗಾಡಿ ಓಡಿಸ್ತಾ ಇದ್ದೀನಲ್ಲ ಅದಕ್ಕೋಸ್ಕರ. ಭಯಂಕರ ಮಳೆ ಐತೆ, ದಯವಿಟ್ಟು ಯಾರೂ ಬರೋಕ್ಕೆ ಹೋಗ್ಬೇಡಿ. ನೋಡೋಣ, ಲೋಡ್ ಆದರೆ ಲೋಡ್ ಮಾಡೋಣ ನಮ್ಮ ಗಾಡಿನ, ಇಲ್ಲಾಂದ್ರೆ ಏನು ಮಾಡೋಂಗಿಲ್ಲ. ಹೋಗಿ ಆರಾಮಾಗಿ ಗಾಡಿ ಒಳಗೆ ಕೂತ್ಕೊಳ್ಳೋಣ ಬನ್ನಿ ಗುರು. ರಾತ್ರಿ ಗಾಡಿ ಲೋಡ್ ಆಗಲ್ಲ ಅಂತ ಹೇಳ್ಬಿಟ್ಟು ಆಲ್ಟ್ ಮಾಡಿದರು. ಸುಮಾರು 7:30 7:45ರಲ್ಲಿ ಕರೆಂಟ್ ಹೋಗಿರೋದು, ಬರಲಿಲ್ಲ ಕರೆಂಟು. ಹೆಚ್ಚು ಕಡಿಮೆ 9:40ರಲ್ಲೇನೋ ಕರೆಂಟ್ ಬಂತು. ಭಯ ಬೆಳಿಗ್ಗೆ ಲೋಡ್ ಮಾಡ್ತೀವಿ, ಇವಾಗ ಆಗಲ್ಲ ಭಯ, ರೆಸ್ಟ್ ಮಾಡ್ಬೇಕು ನಾವು ಅಂತೇಳಿ ಇದು ಮಾಡಿದರು. ಸರಿ ಆಯ್ತು ಬಿಡ್ರಪ್ಪ, ಇನ್ನೇನು ಮಾಡೋಕ್ಕಾಯ್ತ, ನೀವು ಮಾಡಲ್ಲ ಅಂದರೆ ಇನ್ನು ನಾವು ದಮ್ಮ ಏನಕ್ಕಾಗುತ್ತಾ, 50 ಸರಿ ಕೇಳೋಕ್ಕಾಗುತ್ತಾ ಅಂದ್ಬಿಟ್ಟು ಬೆಳಿಗ್ಗೆನೇ ಮಾಡಿ ಅಂತ ಹೇಳಿದೆ. ಸರಿ ಮಾಡ್ತೀನಿ ಅಂತಂದರು. ಸದ್ಯಕ್ಕೆ ಇವಾಗ ಎದ್ದಿದ್ದೀವಿ ಗುರು. ಎದ್ದು ಇವಾಗ ಮುಖ ಗಿಖ ತೊಳ್ಕೊಂಡು ಬ್ರಷ್ ಗಿಶ್ ಮಾಡಿ ಟೀ ಕುಡ್ಕೊಬಂದು ಅಡುಗೆಗೆ ಟಿಫನ್ ಗಿಫನ್ ಏನಾರು ಮಾಡ್ಕೊಬೇಕು. ಏನು ಸದ್ಯಕ್ಕೆ ಟಿಫನ್ ಮಾಡಿಲ್ಲ, ಅಂದ್ರೆ ಐಟಮ್ ಖಾಲಿ ಐತೆ ಏನು ಅಂತ ನೋಡಿಲ್ಲ, ನೋಡೋಣ ಏನು ಖಾಲಿ ಐತೆ ಇಲ್ವೋ ಅಂತ ಗೊತ್ತಿಲ್ಲ ಸದ್ಯಕ್ಕೆ. ಆಗ ಲೋಡಿಂಗ್ ಎಷ್ಟೊತ್ತಿಗೆ ಮಾಡ್ತಾರೆ ನೋಡ್ಬಿಟ್ಟು ಲೋಡ್ ಗೀಡ್ ಮಾಡಿಸ್ಕೊಂಡು ಆರಾಮಾಗಿ ಬಿಲ್ ಗಿಲ್ ತಗೊಂಡು ಹೋಗೋಣ. ಅಭಿ ಅವ್ರದ್ದು ಲೋಡ್ ಆಗುತ್ತೆ ಸದ್ಯಕ್ಕೆ. ಇವತ್ತು ಮಳೆ ಬಿಟ್ಟೈತೆ, ಅದೊಂದು ಖುಷಿ ನಮಗೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಮಳೆ ಬಿಟ್ಟೈತೆ, ಬಿಸಿಲೇ ನೋಡಿದ್ದಿಲ್ಲ ಗುರು. 3 ದಿನದಿಂದ ಇಲ್ಲೇ ನಾನು ಬಿಸಿಲೇ ನೋಡಿರಲಿಲ್ಲ. ಇವಾಗ ಚೆನ್ನಾಗಿ ಬಿಸಿಲು ಬಂದೈತೆ. ಸದ್ಯಕ್ಕೆ ಗಾಡಿ ಲೋಡ್ ಆಗಿ ಬಿಲ್ ಕೊಡೋ ಗಂಟ ಮಳೆ ಬರಲಿಲ್ಲ ಅಂದರೆ ಸಾಕು. ಗಾಡಿ ಲೋಡ್ ಆದಮೇಲೆ ಬಿಲ್ ಕೊಟ್ಮೇಲೆ ಬೇಕಾದ್ರೆ ಎಷ್ಟಾರ ಉಯ್ಕೊಬಿಡ್ಲಿ, ಹೋಗ್ಬಿಡ್ತೀವಿ. ಇವಾಗ ಅದೊಂದು ಇದು ಹಿಂಸೆ ಆಗಿತ್ತು. ಸದ್ಯಕ್ಕೆ ಈಗ ನಮ್ಮ ಅಭಿ ಅವ್ರದ್ದು ಒಂದು ಲೋಡ್ ಆಗಿಬಿಟ್ರೆ, ನಮ್ಮದು ಲೋಡ್ ಆಗಿಬಿಟ್ರೆ ಜೊತೇಲಿ ಹೋಗ್ಬಿಡ್ತೀವಿ. ನಮ್ಮದು ಬಂದು ಕೃಷ್ಣಗಿರಿಗೆ, ಅಭಿ ಅವ್ರದ್ದು ಮೈಸೂರಿಗಂತೆ.
ಹೇಳಿದ್ದಾರೆ. ನೆನ್ನೆ ಬೇಗ ನೆನ್ನೆ ಲೋಡ್ ಆಗಿದ್ರೆ ಇಬ್ಬರು ಹೊಂಟೋಗ್ಬಿಡವು. ನೆನ್ನೆ ಮಳೆ ಇದ್ದ ಕಾರಣಕ್ಕೆ ಗಾಡಿ ಲೋಡ್ ಆಗಲಿಲ್ಲ. ಈಗ ನೋಡ್ತಾ ಇದ್ರಲ್ಲ, ಇದು ಲೋಕಲ್ ಗಾಡಿ. ಈ ಗಾಡಿ ನಿಂತ್ಕೊಂಡು ನೆನ್ನೆ ಲೋಡ್ ಆಗಿರೋದು. ಬಟ್ ಏನಪ್ಪ ಅಂದರೆ ಬಿಲ್ ಕೊಟ್ಟಿಲ್ಲ ಇದಕ್ಕೆ. ಇಲ್ಲೇ ಲೋಕಲ್ ಗಾಡಿ ಅಲ್ವಾ, ಹಂಗಾಗಿ ಇಲ್ಲೇ ಲೋಕಲಿಗೆ ಹೋಗ್ತಾರೋ ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಈ ಗಾಡಿ ಲೋಡ್ ಆಗೋ ಹೊತ್ತಿಗೆ ಸಂಜೆ ಆಗಿ ಹೋಗ್ಬಿಡ್ತು. ಫುಲ್ ಪ್ಯಾಕಿಂಗು, ಡೋರ್ ಓಪನ್ ಮಾಡಿ ತುಂಬವ್ರೆ ನೋಡಿ ಇಲ್ಲಿ. ಡೋರ್ ಓಪನ್ ಮಾಡಿ ತುಂಬಿರೋದು ಇದು. ಹಂಗಾಗಿ ಭಾರಿ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು. ಯಾವುದೋ K40 ಗಾಡಿ ಒಂದು ಬಂದೈತೆ, ಕ್ಯಾಂಟ್ರಿಗೂ ಲೋಡ್ ಮಾಡ್ತಾರೇನೋ, ಅದಕ್ಕೆ ಬಂದವ್ರೆ ಕ್ಯಾಂಟ್ರವ್ರು ಒಬ್ಬರು ಲೋಡ್ ಮಾಡ್ಕೊಂಡು ಹೋಗೋಕ್ಕೆ. ಸದ್ಯಕ್ಕೆ ನಮ್ಮ ಗಾಡಿಲೇ ಐತೆ, ಒಂದು ಟೀ ಗೀ ಕುಡ್ಕೊ ಬಂದುಬಿಟ್ಟು ಬ್ರಷ್ ಗಿಶ್ ಮಾಡ್ಕೊಂಡು ಆರಾಮಾಗಿ ಗಾಡಿ ಲೋಡ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಗುರು, ತರಕಾರಿ ಖಾಲಿಯಾಗಿತ್ತು ಇದರಲ್ಲೇ ಗಾಡೀಲಿ, ಹಂಗಾಗಿ ತರಕಾರಿ ತರೋಣ ಅಂದ್ಬಿಟ್ಟು ಸಿಟಿ ಒಳಗಡೆ ಹೋದೋ. ಸುಮಾರು ದೂರ ಹೋಗಿದ್ದೋ. ಬೈಕ್ ಕೊಟ್ಟಿದ್ರು ಹಿಂದಿ ಹುಡುಗರು. ನಿನ್ನೆ ಮಳೆ ಊದಿರೋ ಫೋರ್ಸಿಗೆ ರೋಡ್ ಸೈಡಲ್ಲೇ ಒಳ್ಳೆ ನೀರು ಹೆಂಗೆ ಹೋಗ್ತೈತೆ ಅಂದರೆ ಚಾನಲಲ್ಲಿ ಹೋಗುತ್ತಲ್ಲ ನೀರು, ಆ ರೇಂಜಿಗೆ ಹೋಗ್ತೈತೆ ನೋಡಿ ಇಲ್ಲಿ ಎಷ್ಟೊಂದು ನೀರು ಹೋಗ್ತೈತೆ. ತರಕಾರಿ ಎಲ್ಲ ತಗೊಬಂದ್ಬಿಟ್ಟು ಪಲಾವ್ ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ. ಪಲಾವ್ ಮಾಡ್ಕೊಂಡು ತಿಂದ್ಬಿಟ್ಟು ಇಲ್ಲೇ ರೆಸ್ಟ್ ಮಾಡೋಣ. ಗಾಡಿ ಸದ್ಯಕ್ಕೆ ಈಗ ಲೋಡಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಎಷ್ಟೊತ್ತಿಗೆ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಅವಾಗ ಗಾಡಿ ಬಿಲ್ ಬಂದು ಹೋಗಿದ್ದಾರೆ. ಆ ಗಾಡಿ ಲೋಕಲ್ ಗಾಡಿ ಲೋಡಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಟಿಫನ್ ಗಿಫನ್ ಮಾಡಿಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋಣ ಬನ್ನಿ. ಫೈನಲಿ 3:15 ಆಗಿದೆ ಟೈಮು. ಆಲ್ರೆಡಿ ಇಷ್ಟು ಲೋಡ್ ಆಗಿದೆ. ಇನ್ನೊಂದು ಸ್ವಲ್ಪ ಹಾಕ್ಬಿಟ್ರೆ ಮುಗ್ದೋಗುತ್ತೆ. ಒಂದು 10 ಪೀಸ್ ಹಾಕಿದರೆ ಕಂಪ್ಲೀಟ್ ಆಗುತ್ತೆ. ಬಿಲ್ಲು ಎಷ್ಟೊತ್ತಿಗೆ ಕೊಡ್ತಾರೆ ಏನು ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ನೋಡೋಣ, ಮಾಡ್ತಾಯಿದ್ರೆ ಒಂದು 10 ಪೀಸ್ ಲೋಡ್ ಮಾಡಿದರೆ ಮುಗ್ದೋಗುತ್ತೆ. ಮತ್ತು ಸೆಂಟ್ರಿಗೆಲ್ಲ ಪ್ಯಾಕಿಂಗ್ ಮಾಡಬೇಕು ನೀಟಾಗಿ. ನೋಡೋಣ ಎಷ್ಟೊತ್ತಿಗೆ ಬಿಲ್ ಕೊಡ್ತಾರೆ ಏನು ಎತ್ತ ಅಂದ್ಬಿಟ್ಟು. ಊಟ ಈಗ ಸದ್ಯಕ್ಕೆ ಏನು ಊಟ ಗೀಟ ಏನೂ ಮಾಡಿಲ್ಲ. ಬೆಳಿಗ್ಗೆ ಪಲಾವ್ ಮಾಡ್ಕೊಂಡಿದ್ದು, ಪಲಾವ್ನೇ ತಿಂದ್ಬಿಟ್ಟು ಹಂಗೆ ರೆಸ್ಟ್ ಮಾಡ್ತಿದ್ದೆ ಅಷ್ಟೇ. ನಮ್ಮ ಅಭಿಬ್ರೋದು ಲೋಡ್ ಆಯ್ತಾ ಇಲ್ವೋ ಅಂತ ಕನ್ಫರ್ಮ್ ಆಗಿಲ್ಲ. ನೋಡೋಣ, ಅವ್ರು ಫೋನ್ ಎತ್ತಲಿಲ್ಲ. ಅವ್ರದ್ದು ಲೋಡ್ ಆಗಿದ್ರೆ ಜೊತೇಲಿ ಹೋಗ್ಬೋದು. ನೋಡೋಣ ಎಷ್ಟೊತ್ತಿಗೆ ಇದು ಮಾಡಿಕೊಡ್ತಾರೆ, ಬಿಲ್ ಕೊಡ್ತಾರೆ, ಬೇಗ ಎತ್ತ ಕೊಡ್ತಾರೆ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡೋಣ ಬನ್ನಿ. ಗಾಡಿ ಲೋಡಾಗಿ ಬಿಲ್ ಕೊಟ್ಟರು. ಟೈಮ್ ಒಂದು ಇವಾಗ ಸುಮಾರು ಒಂದು 5ರಿಂದ 6 ಗಂಟೆ ಐತೆ. ಹಂಗಾಗಿ ಇವಾಗ ಎಷ್ಟೊತ್ತಿಗೆ ಬಿಲ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಬೇಗ ಬಟ್ ಬಿಲ್ ಕೊಟ್ಬಿಟ್ಟಿದ್ದಾರೆ. ಇವಾಗ ನಾನ್ ಸ್ಟಾಪ್ ಎಲ್ಲಿ ಹೋಗ್ಬೇಕಪ್ಪ ಅಂದರೆ ಅಲ್ಲಿ ಅಭಿಯಾನ ಇದ್ದಾರೋ ಅಲ್ಲಿ ಹೋಗ್ಬೇಕು. ಇಲ್ಲಿಂದ ಹೈದರಾಬಾದ್ ನಮಗೆ ಒಂದು 160 ಕಿಲೋಮೀಟ್ರ್ ಐತೆ. 160 ಕಿಲೋಮೀಟ್ರು ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ಬಿಡೋಣ ಅಂತ ಅಭಿಯಾನ ಊಟ ಎಲ್ಲ ರೆಡಿ ಮಾಡಿದ್ದೀನಿ. ಅಡುಗೆ ಮಾಡೋಕೆ ಹೋಗ್ಬೇಡಿ ಗಾಡೀಲಿ, ಬನ್ನಿ ಇಲ್ಲೇ ಊಟ ಮಾಡ್ಕೊಳ್ಳೋಣ, ನಾನು ಮಧ್ಯದಲ್ಲಿ ಜಾಯ್ನ್ ಆಗ್ತೀನಿ ಅಂತ ಅಂದ್ರು ಅಭಿಯಾನ. ಸರಿ ಅಣ್ಣ ಆಯಿತು ಬರ್ತೀನಿ ಅಂತ ಹೇಳಿದ್ದೀನಿ ಅಭಿಯಾನಂಗೆ. ಇವಾಗ ಸದ್ಯಕ್ಕೆ ಈಗ ಇನ್ನೊಂದು ಬಿಲ್ ಕೊಡ್ಬೇಕು, ಇನ್ನೊಂದು ಬಿಲ್ ಕೊಡ್ತೀನಿ ಅಂತ ಹೇಳೋರೆ. ಯೂನಿಯನ್ನ ಬಿಲ್ ಇಸ್ಕೊಂಡು ಇಲ್ಲಿಂದ ಬಿಟ್ಟರೆ ನಾನ್ ಸ್ಟಾಪ್ ಹೋಗ್ಬಿಡೋಣ. ಬನ್ನಿ, ಈಗ ವೇ ಬ್ರಿಡ್ಜ್ ಮಾಡಿಸ್ಬೇಕು. ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಎಷ್ಟು ಟನ್ ಬರುತ್ತೆ, ಏನು ಪಾಸಿಂಗ್ ಲೋಡ್ ಬರೋಲ್ಲ, ಪಾಸಿಂಗ್ ಲೋಡ್ ಮೇಲೆ ಬರೋಲ್ಲ ನಮ್ಮವೆಲ್ಲ. ಪಾಸಿಂಗ್ ಲೋಡ್ ಬಿಟ್ಟು ಬೇರೆ ಏನು ತುಂಬಲ್ಲ. ರೇರು ಪಾಸಿಂಗ್ ಲೋಡು ಏನೋ ಒಂದು 500 kg 200 kg ಅಷ್ಟೇ ಎಕ್ಸ್ಟ್ರಾ ಬರೋದು, ಅದ್ರ ಮೇಲೆ ಜಾಸ್ತಿ ಬರಲ್ಲ. ಹಂಗಾಗಿ ಇಲ್ಲೇ ಹೈವೇ ಮೇಲೆ ಹೋಗ್ಬೇಕಾಗ್ತದೆ. ಈಗ ಒಂದು ಪಾಸಿಂಗ್ ಲೋಡ್ ಅಂದ್ರೆ ಒಂದು 34, 34 ಟನ್ ಐತೆ ನನ್ನ ಪ್ರಕಾರ. ಅವ್ರು ಒಂದು 35 ಬರುತ್ತೆ ಬೈ ಅಂತ ಅಂದವ್ರೆ. ಅಯ್ಯೋ ಎಷ್ಟೋ ಬರಲಿ ನೋಡೋಣ, ಬಂದಮೇಲೆ ಪಾಸಿಂಗ್ ಲೋಡ್ ಬಂದರೆ ಸಾಕು ನಮಗೆ, ಜಾಸ್ತಿ ಬೇಡ ಓವರ್ ಲೋಡು ಅಂತ ಹೇಳಿ ಪಾಸಿಂಗ್ ಲೋಡೇ ತುಂಬೋದು ನಾವು.
ಇವಾಗ ಸದ್ಯಕ್ಕೆ ಇಲ್ಲಿಂದ ಕಾಟ ಮಾಡಿಸ್ಕೊಂಡು ನಾವು ಆರಾಮಾಗಿ ಹೊರಡೋಣ. ಸರಿ, ನಾವು ಇಲ್ಲ ಈಗ ಪಾಸಿಂಗ್ ರೋಡ್ ಇರೋದ್ರಿಂದ ಯಾರಿಗೇನು ಸಾಲ ಮುರಿಯಂಗಿಲ್ಲ, ಏನು ಟೆನ್ಷನ್ ಇಲ್ಲ. ಬನ್ನಿ ಹೋಗೋಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್.
ನಮ್ಗೆ ಯಾಕೆ ಹೊಟ್ಟೆ ಅಣ್ಣ ಸಾಂಬಾರು ಒಟ್ ಊಟ ಮಾಡೋ ಅಂದ್ರೆ ಏನೇನು ತಿನ್ನ.
ನಮ್ ಸುತ್ತಮುತ್ತ ಇಂಥ ಜನನು ಇದಾರೇನಯ್ಯ ಅನ್ಸ್ಬಿಡ್ತು, ಅಷ್ಟು ಚೀಪ್ ಅನ್ಸ್ಬಿಡ್ತು ನನಗೆ.
ಆ ದೇವಿ ಹೇಳ್ತಾನೆ, ಸಕ್ಕತ್ತಾಗಿ ಹೇಳ್ತಾನೆ ಡೈಲಾಗ್ ಅದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಫೈನಲಿ ಗುರು ಜಡ್ಚರ್ದ ಹತ್ರ ಬಂದು ನಮ್ಮ ಅಣ್ಣನೂ ಸಿಗ್ತಾ, ನಮ್ಮ ವಿಜಯಣ್ಣ ಅಂತ. ವಿಜಯಣ್ಣ ನಮ್ಮ ಹುಡುಗ ಇದ್ದಾನಲ್ಲ, ಅವ್ನ ಗಾಡಿಗೆ ಬಂದಿರೋದು. ಏನಪ್ಪ ಅಂತಂದರೆ ಟೀ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವರು ಹೈದ್ರಾಬಾದಿಗೆ ಬಂದಿದ್ರಂತೆ. ಟೀ ಕುಡಿತಾಯಿದ್ವಿ ಮತ್ತು ಗೋಬಿ ತಿನ್ನೋಣ ಅಂದ್ಬಿಟ್ಟು ನಮ್ಮ ಅಭಿಯಣ್ಣ ಗೋಬಿ ತಿನ್ನೋಣ ಅಂತೇಳಿ ಗೋಬಿ ತಿಂತಾಯಿದ್ದು. ಅಲ್ಲಿ ಏನಂತ ಏನು ಟೇಸ್ಟಾಗಿರಲಿಲ್ಲ ಗುರು ಗೋಬಿ. ಇಲ್ಲಿಂದ ಹೊರಡೋಣ ಬಂಕಿಗೆ ಬನ್ನಿ ಫ್ರೆಂಡ್ಸ್. ಸದ್ಯಕ್ಕೆ ಇವಾಗ ಎಲ್ಲಿದ್ದೀವಪ್ಪ ಅಂತಂದರೆ ರಾಯಚೂರು ಹತ್ರ ಇದ್ದೀವಿ. ಡೀಸೆಲ್ಲು ಒಂದು ಸ್ವಲ್ಪ ಕಮ್ಮಿ ಇತ್ತು, ಹಂಗಾಗಿ ಗೇಜ್ ಹಾಕಿ ಚೆಕ್ ಮಾಡಬೇಕು ಎಷ್ಟೈತೆ ಏನು ಅಂತವ. ಮೀಟ್ರಲ್ಲಿ ಕರೆಕ್ಟಾಗಿ ಗೊತ್ತಾಗಲ್ವಲ್ಲ, ಹಂಗಾಗಿ ಗೇಜ್ ಹಾಕಿ ಚೆಕ್ ಮಾಡಿಕೊಂಡು ಡೀಸೆಲ್ಲು ಸಾಲ್ಟೇಜ್ ಇದ್ದರೆ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲೇ ಬಂಕಲ್ಲಿ ಇಲ್ಲಿಂದ ಮಾನ್ವಿಗೆ ಹೋಗಿ ಫುಲ್ ಟ್ಯಾಂಕ್ ಮಾಡಿಸ್ಕೊಬೇಕು. ಇಲ್ಲಿ ಮಾನ್ವಿಗೆ ಹೋಗೋಕೆ ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಂಡು ಹೋಗಬೇಕು. ನಮ್ಮ ಅಣ್ಣ ಬಂದೊಂದು ಇಲ್ಲೇ ಐತೆ, ಅಣ್ಣ ಬಂಡು ಚೆಕ್ ಮಾಡ್ತಾವ್ರೆ ಎಷ್ಟೈತೆ ಏನು ಅಂತ. ಈಗ ನಮ್ಮ ಗಾಡಿನೂ ಚೆಕ್ ಮಾಡ್ಕೊಂಡು ಎರಡು ಗಾಡಿನೂ ಓಡ್ತೀವಿ. ಏನಾರು ಡೀಸೆಲ್ ಆಗುತ್ತೆ ಅಂತಂದರೆ ಸೀದಾ ಬಂಕಿಗೆ ಹೋಗ್ತೀವಿ. ಡೀಸೆಲ್ ಆಗಲ್ಲ ಅಂತ ಅಂದರೆ ಇಲ್ಲೇ ಪಾಚಿಂಗ್ ಮಾಡಿಕೊಂಡು, ಇಲ್ಲಾಂದರೆ ಎಷ್ಟು ಬೇಕಷ್ಟು ಹಾಕ್ಸ್ಕೊಂಡು ಮಾನ್ವಿ ಬಂಕಿಗೆ ಹೋಗೋಣ ಬನ್ನಿ. ಗುರು ಜೀವನದಲ್ಲಿ ಎಂತೆಂಥ ವ್ಯಕ್ತಿಗಳನ್ನ ನೋಡ್ಬಿಡ್ತೀವಿ ಆದರೆ ಮಾತ್ರ ಅಭಿಯಣ್ಣ ಅಂತ ದೇವ್ರಂಥ ಮನುಷ್ಯ ಮಾತ್ರ ಅದೇನೋ ಎಷ್ಟೋ ಜನ ದುಡ್ಡು ಕಾಸಿಗೆಲ್ಲ ಲೆಕ್ಕ ಹಾಕ್ತಾರೆ. ನಾವು ದುಡ್ಡು ಕಾಸಿಗೆ ಯೋಚನೆ ಮಾಡ್ದೇ ನಾವು ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಊಟ ತಗೊಂಡು ಎಲ್ಲೂ ಬಿಡ್ದಂಗೆ ಜೊತೆಲೇ ಕರ್ಕೊಂಬಂದಾನೆ ಪುಣ್ಯಾತ್ಮ ಮಾತ್ರ. ದೇವ್ರು ಚೆನ್ನಾಗಿ ಇಟ್ಟಿರ್ಲಿ ಗುರು. ನೋಡು ಗುರು ಯಾವ ಥರ ಸಖತ್ತಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಎಲ್ಲಿದ್ದೀವಪ್ಪ ಅಂತಂದರೆ ಇದು ಬಿಟ್ಬಿಟ್ಟು ಏನಪ್ಪ ಅಂದರೆ ರಾಯಚೂರು ಬಿಟ್ಬಿಟ್ಟು ಮುಂದೆ ಬಂದು ಇದು ಮಾನ್ವಿ ಬೈಪಾಸಲ್ಲಿ ರೋಡಲ್ಲಿ ಹೋಗ್ಬೇಕಾದ್ರೆ ವೆದರ್ ಕಾಣ್ತಿರೋದು ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ಭತ್ತ ಹಾಕಿರೋದು ವೆದರ್ ಏನೋ ಒಂಥರ ಫೀಲ್ ಆಗ್ತೈತೆ ಮಾತ್ರ. ಈ ಕಡೆ ಬಿಸಿಲು ಬರುತ್ತೆ, ಒಂದು ಅರ್ಧ ನೆರಳು ಇದು ಬರ್ತೈತೆ, ನೆರಳು ಬರ್ತೈತೆ. ಹತ್ತಿ ಎಲ್ಲ ಸಿಕ್ಕಾಪಟ್ಟೆ ಬೆಳೀತಾರೆ ಗುರು ಈ ಕಡೆ ಎಲ್ಲ. ಬಳ್ಳಾರಿ, ಇದು ರಾಯಚೂರು ಸೈಡೆ, ರಾಯಚೂರು ಬಳ್ಳಾರಿ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಬೆಳೀತಾರಪ್ಪ. ನೋಡ್ಬೋದು ಇಲ್ಲಿ. ಈ ರೋಡು ಏನೈತಿದು ಫಸ್ಟು ಸಿಂಗಲ್ ರೋಡ್ ಇದ್ದಿದ್ದು. ನಾವು 2021ರಲ್ಲಿ ಓಡಾಡ್ಬೇಕಾರೆಲ್ಲ ಸಿಂಗಲ್ ರೋಡ್ ಇದ್ದಿದ್ದು, ಇವಾಗ ಡಬಲ್ ರೋಡ್ ಮಾಡಿದ್ದಾರೆ ಇದನ್ನು. ಆದರೆ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟು, ಮಧ್ಯ ಮಧ್ಯದಲ್ಲಿ ಒಂದೊಂದು ಆಗಿಲ್ಲ. ಇನ್ನೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋ ಮೂಮೆಂಟಿಗೆ ಬಂದೈತೆ, ಬಟ್ ಒಂದೊಂದು ಕಂಪ್ಲೀಟ್ ಆಗಿಲ್ಲ ಇದು. ಇವಾಗ ಸದ್ಯಕ್ಕೆ ಮಾನ್ವಿ ಬಂಕಿಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಬೇಕು. ಈಗ ರಾತ್ರಿಯಿಂದ ನಿದ್ಗಟ್ಕೊಂಡು ಹೊಡ್ಕೊಂಬಂದು ಮಲಗಿಲ್ಲ. ಈಗ ಮಾನ್ವಿ ಬಂಕಂಡ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಕೊಂಡು ಮಲ್ಕೊಂಡು ಸಂಜೆ ಒಂದು 5 ಗಂಟೆ 6 ಗಂಟೆ ಹಂಗೆ ಬಿಡೋಣ ಬನ್ನಿ.
ಗುರು, ನಮ್ಮ ಗಾಡಿಗೂ ವೀಲ್ ಬೋಲ್ಟ್ ಕಟ್ಟಾಗಿದ್ದು ಅಂದ್ಬಿಟ್ಟು ವೀಲ್ ಬೋಲ್ಟ್ ತರೋಣ ಅಂತ ಬಂದಿದ್ದೀವಿ. ಈಗ ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂತ ಅಂದರೆ ಮಾನ್ವಿ ಹತ್ರ ಇದ್ದೀವಿ. 4 ವೀಲ್ ಬೋಲ್ಟ್ ಕಟ್ಟಾಗಿದ್ದು, ಅವನ್ನ 4 ವೀಲ್ ಬೋಲ್ಟ್ ಹಾಕೋಣ ಅಂದ್ಬಿಟ್ಟು ತರೋಣ ಅಂತ ಬಂದಿದ್ದೀವಿ ನಾನು ಮತ್ತು ಅಭಿ ಅಣ್ಣ. ಅದು ಬಟ್ ಇನ್ನೊಂದು ಏನಪ್ಪ ಐತೆ ಅಂದರೆ ಡ್ರಮ್ ಬಿಚ್ಚಿದ ಮೇಲೆ ಗೊತ್ತಾಗೋದು ಏನೈತೆ ಅಂತ. ಸದ್ಯಕ್ಕೆ ಇವಾಗ ಅಭಿ ಅಣ್ಣ ಜಾಕ್ ಏರಿಸ್ತೈತೆ ಒಳಗಡೆಗೆ ಹೋಗ್ಬಿಟ್ಟು, ಯಾಕಪ್ಪ ಅಂತಂದರೆ ನನಗೆ ಕಾಲಾಗಲ್ಲ ಅಂದ್ಬಿಟ್ಟು. ಇವಾಗ ಬೋಲ್ಟ್ ಎಲ್ಲನೂ ಲೂಸ್ ಮಾಡಿ ಕೊಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ರಿಸ್ಕು ಗುರು, ಹೆವಿ ಟೈಟ್ ಆಗಿಬಿಟ್ಟಿದ್ದಾವೆ ಬೋಲ್ಟ್ ಮಾತ್ರ ಬರ್ತಾಯಿಲ್ಲ. ಹಂಗೂ ಏನೇನೋ ಟ್ರೈ ಮಾಡಿ ಸಾಹಸ ಮಾಡಿ ಬಿಚ್ತಾ ಇದ್ದೀವಿ. ಬಿಚ್ಚಾದಮೇಲೆ ನೋಡಿ ಈ ಥರ ಆಗಿದೆ ಡ್ರಮ್ ಎಲ್ಲ ಬಿಚ್ಕೊಂಡು. ಇದು ಇನ್ನೊಂದು ಏನಪ್ಪ ಅಂತಂದರೆ ನಾವು ಏನು ಐಡಿಯಾ ಮಾಡಿದ್ದೀವಿ ಅಂತ ಅಂದರೆ ಅದು ಬೋಲ್ಟು ಕೂರ್ತೆ ಇಲ್ವಂತೆ, ಅದು ಈಗ ಒಂದೊಂದು ವೆಲ್ಡ್ ಮಾಡಿಸ್ಬೇಕು ಅವನ್ನ.
ಜಾಸ್ತಿ ಹೇಳ್ಬೇಡ ಪದೇ ಪದೇ. ಹ್ಞೂ ಹೌದು.
ಹಾಂ, ಹ್ಞೂ ಫುಲ್ ಸಾವ್ದಂಗೆ ಆಗ್ಬಿಟ್ಟವಲ್ವಣ್ಣ,
ಹ್ಞೂ
ಅದಕ್ಕೆ ಲೂಸ್ ಆಗಿರೋದು.
ಫುಲ್ ಥ್ರೆಡ್ಡೇ ಹೋಗ್ಬಿಟ್ಟೈತೆ. ಇದು ಹಳೇದಿದು, ಹಳೇದಿದು ಯಾವುದು ಹಳೇದಲ್ಲ ಬೈ,
ಇಲ್ಲಿ ನೋಡಿ, ಥ್ರೆಡ್ಡೇ ಬಂದಿರೋದು ಅದು. ಹಾಂ,
ಏನು?
ಇದು ಇವಾಗ ಆಗಿರೋದಾ? ಮೊದಲೆಲ್ಲ ಹೋಗಿರೋದು.
ಏ, ಮೊದ್ಲಿಂದಾನು ಹೋಗಿದ್ದಿದ್ದು.
ಹ್ಞೂ ಗೊತ್ತಾಗೋಯ್ತದೆ ಇಲ್ಲೇನೆ.
ಹೊಸದಿದ್ರೆ ಹಂಗೆ ಆಗಂಗಿಲ್ಲ, ಈಗಂದ್ರೆ ಹಂಗೆ ಆಗಂಗಿಲ್ಲ.
ಹೌದೌದು. ಆಟೋ ಆಟೋ
ಎಲ್ಲ ಅಳ್ಳಾಡದೆ ಬೋಳೆ ಹಳೆ ಮುತ್ಕಿ ಕತ್ತಳ್ಳಾಡ್ದ ಅಳ್ಳಾಡ್ದ.
ಏಯ್ ಅಮ್ಮನ್ ಸಡೆ ನನ್ನ ಮಕ್ಳು ಮೊದ್ಲು ಯಾವ ನೋಡ್ಸಿನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಬರೇ.
ಎಲ್ಲ ಗಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬೋಲ್ಟ್ ಎಲ್ಲ ಇದು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಿಡಬೇಕು ನಮ್ಮ ಗಾಡಿನೂ. ಅಭಿಯಣ್ಣ ನಾನು ಜೊತೆಲೆ ಹೋಗ್ತಾ ಇದ್ದೀವಿ. ಮತ್ತು ಅಭಿಯಣ್ಣ ಇದ್ದು ತುಂಬ ಹೆಲ್ಪ್ ಮಾಡ್ದಪ್ಪ. ಅಭಿಯಣ್ಣ ಇಲ್ಲ ಅಂದರೆ ಭಾರಿ ತಲೆನೋವು ಆಗ್ಬಿಡೋದು. ಅಭಿಯಣ್ಣ ಇರೋ ಹೊತ್ತಿಗೆ ಗಾಡಿ ಕೆಲಸ ಎಲ್ಲ ನೀಟಾಗಿ ಕಂಪ್ಲೀಟ್ ಮಾಡಿಕೊಟ್ಟ. ಇವಾಗ ಒಬ್ಬನೇ ನಾನೇ ಸುಮ್ಮನೆ ತಲೆನೋವು ಆಗ್ಬಿಡೋದು ನನಗೆ. ನೋಡಿ ಎಲ್ಲ ಹೊಸ ಬೋಲ್ಟ್ ಹಾಕಿದ್ದೀವಿ. ಇದೊಂದು ತಿರುಗ್ತೈತೆ, ಬೋಲ್ಟ್ ಸಮೇತ ತಿರುಗ್ತೈತೆ. ಹಂಗಾಗಿ ಹಂಗೆ ಇರಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀವಿ ಅದನ್ನು. ಏನು ತಲೆನೋವು ಇಲ್ಲ ಇವಾಗ ಸದ್ಯಕ್ಕೆ. ಮುಂದೆ ಈಗ ಒಂದು 50 ಕಿಲೋಮೀಟ್ರ್ ಹೋದ್ಮೇಲೆ ಮತ್ತೆ ನಿಲ್ಲಿಸಿ ಚೆಕ್ ಮಾಡ್ಕೊಬೇಕು. ಬನ್ನಿ ಇವಾಗ ನಾನ್ ಸ್ಟಾಪ್ ಹೊರಟು ಬಿಡೋಣ, ನಿಲ್ಲಿಸ್ಬಾರ್ದು ಇವಾಗ. ಗುರು, ಮಾನ್ವಿಯಿಂದ ಬಂದು ಸಿನ್ನೂರ ಹತ್ರ ಊಟ ಮಾಡೋಣ ಅಂದ್ಬಿಟ್ಟು ಅಬ್ಬಣ್ಣ ಇಲ್ಲಿ ಊಟ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕರ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಇವಾಗ ಊಟ ನೋಡ್ಬೋದು ನೀವಪ್ಪ. ಸಿಪಿ ಪರೋಟ ಮತ್ತು ಕಬಾಬ್ ತಗೊಂಡು ಇಲ್ಲಿಂದ ಊಟ ಮಾಡ್ಕೊಂಡು ನಾನ್ ಸ್ಟಾಪ್ ಹೋಗಬೇಕು. ಟೈಮ್ ಬಂದು ಇವಾಗ 10:45 ಆಗಿದೆ. ಹಂಗಾಗಿ ಊಟ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಬನ್ನಿ. ಗುರು, ಹೊಸಪೇಟೆ ಹತ್ರ ಬಂದೆ. ಇದು ಬ್ರಿಡ್ಜು ಫ್ಲೇವರು ಓಪನ್ ಆಗಿರಲಿಲ್ಲ, ಓಪನ್ ಆಗಿದೆ ಸದ್ಯಕ್ಕೆ. ಇವಾಗ ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತೆ. ಯಾಕಪ್ಪ ಅಂತಂದರೆ ಹೆವಿ ಟ್ರಾಫಿಕ್ ಆಗೋದು ಸರ್ವಿಸ್ ರೋಡಲ್ಲಿ ಹೋಗ್ಬೇಕಿತ್ತು, ಲೆಫ್ಟ್ ಸೈಡಲ್ಲಿ ಕೆಳಗಡೆ. ಇವಾಗ ಫ್ಲೇವರ್ ಓಪನ್ ಮಾಡಿ ಅನುಕೂಲ ಮಾಡಿದ್ದಾರೆ. ಟೋಲ್ ದಾಟ್ತಿದ್ದಂಗೆ ಸಿಗುತ್ತೆ ಇದು ಫ್ಲೇವರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ಲೇವರು. ಈಗ ಇನ್ನೂ ಮುಂದೆ ಒಂದು ಸ್ವಲ್ಪ ಏನಪ್ಪ ಅಂತಂದರೆ ಮುಂದೆನೂ ಕಂಪ್ಲೀಟ್ ಆಗಿಲ್ಲ, ನೋಡಿಕೊಂಡು ಆರಾಮಾಗಿ ಹೋಗೋಣ ಬನ್ನಿ. ಗುರು, ನನ್ನ ತಮ್ಮನ್ನ ದಾವಸ್ಪೇಟೆಯಲ್ಲೇ ಬಿಟ್ಬಿಟ್ಟು ನಾನು ಬಂದು ಕೃಷ್ಣಗಿರಿಲಿ ಗಾಡಿನ ಅನ್ಲೋಡ್ ಮಾಡ್ತಾಯಿದ್ದೀನಿ. ಗಾಡಿ ಅನ್ಲೋಡ್ ಆದ ತಕ್ಷಣ ಎಲ್ಲಿಗೆ ಹೇಳ್ತಾರೆ ಸಾವ್ಕಾರರು ಗೊತ್ತಿಲ್ಲ, ಸದ್ಯಕ್ಕೆ ಎಲ್ಲಿ ಹೇಳ್ತಾರೆ ಅಲ್ಲಿಗೆ ಹೋಗೋಣ. ಆದಷ್ಟು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೋ ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. Okay friends, bye.